ಸಿಕ್ತೇವರ ತಗೋರಿ. ಆದ್ರ ನಾನು ಬರೋದ್ ಮಗನ ರೀ, ಆದ್ರ ನಾ ಗಾಡಿ ಹೊಡ್ಯಾಕ ಬರುದಿಲ್ಲ, ಅದಕ್ಕ ನಾ ಬರುದಿಲ್ಲ.
ಹುಷಾರಾಗಿ ಹೋಗಿ ಬರಮ್ಮ,
ಹೋಗಿ ಬರ್ರಿ ನೀವು.
ಹುಷಾರಾಗಿ ಹೋಗಿ ಬರಮ್ಮ.
ಆಯ್ತಣ್ಣ.
ಚಕ್ರವರ್ತಿ, ನಾವು ಮಾಡಬೇಕಾದ ಕಾರ್ಯವನ್ನು ಬೇಗನೆ ಮಾಡಿ ಮುಗಿಸಲೇಬೇಕು.
ಸಾವ್ಕಾರ್ರಿ, ಸಾವ್ಕಾರ್ರಿ, ಬರೋದು ಸ್ವಲ್ಪ ತಡವಾಯ್ತು, ನನ್ನನ್ನು ಕ್ಷಮಿಸಿ.
ಲೇ ತಿಪ್ಪ, ಯಾರವನು ನೋಡು. ಭಿಕ್ಷುಕನಾದರೆ ತುತ್ತು ಅನ್ನವನ್ನು ಹಾಕಿ ಕಳಿಸಿಬಿಡು ಅವನನ್ನು.
ಸಾಕಾಗ ಹೋಗೈತ್ರಿ ಭಿಕ್ಷುಕ್ರ ಕಾಟ. ಹೊತ್ತೇರಿ ಹೊತ್ ಮುಳುಗುನ್ ತನಕ ಕಾಟ ಜಾಸ್ತಿ ಆಗೈತ್ ನೋಡ್ರಿ. ಅಲ್ರಿ, ಹೊತ್ತೇರ್ತೇವ್ ಬಂದ್ ನಿಂತ ಬಿಡ್ತಾರಪ್ಪ ಮನಿ ಮುಂದ, ಅಮ್ಮ ತಾಯಿ ಭಿಕ್ಷೆ ಹಾಕಿ ಅಂತೇಳಿ. ಬಾರ್ಪ ಮಗನ, ಈ ಊರ ನಮ್ ಗೌಡ್ರ ಮನಿ ಒಂದೈತಿನಪ್ಪ ಮಗನ. ಮತ್ತ ಗೌಡ್ರ ಗೌಡ್ರ, ಆ ಬದ್ರಿ ಅಣ್ಣ ಶಿವಪ್ಪ ಬಂದನ್ರಿ ಗೌಡ್ರ.
ಗೌಡ್ರೆ, ನಾವು ಆಡಬೇಕಾದ ಬೇಟೆಗಾರನನ್ನು ಹುಡುಕಿಕೊಂಡು ತಾನಾಗೇ ಬಂದಿದೆ.
ಗಾನಕ್ಕೆ ಬಿದ್ದ ಮೇಲಿನಂತೆ ಆಗಿದೆ ಈ ಬೋಳಿ ಮಕ್ಕಳ ಪರಿಸ್ಥಿತಿ.
ಸಾವ್ಕಾರ್ರಿ, ಏನಿದು ನೀವಾಡುವ ಮಾತು? ನನ್ನನ್ನು ಕರೆಯಲು ಕಳಿಸಿದ್ದು ಏಕೆ?
ಏ
ಎಲೆ ಬಡ ಸೊಕ್ಕಿನ ಕುನ್ನಿ, ಮನೆಗೆ ಆಳುಗಳನ್ನು ಕರೆಯಲು ಕಳಿಸಿದರೆ ಬರುವುದಿಲ್ಲ ಎಂದು ಹೇಳಿದೆನಲೇ ಮಗನೇ, ಎಷ್ಟಲೇ ನಿನಗೆ ಸೊಕ್ಕು?
ಸಾವ್ಕಾರ್ರಿ, ಎಲುಬಿಲ್ಲದ ನಾಲ್ಗೆಯಿಂದ ಏನು ಮಾತನಾಡಿದರೂ ಚಂದ ಹೋಗುತ್ತದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನನ್ನ ತಮ್ಮ ಹುಡುಗ ಬುದ್ಧಿಯವನು, ನೀವು ಯಾರೆಂಬುದು ತಿಳಿಯದೆ ಮಾತನಾಡಿ ಬಿಟ್ಟಿದ್ದಾನೆ. ಹುಟ್ಟಿ ಆಡುವ ಮಕ್ಕಳು ತನ್ನ ತಂದೆ ತಾಯಿಗಳ ಮೇಲೆ ಹೇಗೆ ಮಲ ಮೂತ್ರ ಮಾಡ್ತಾಯೋ ಹಾಗೆ ತಿಳಿಯದೆ ಮಾಡಿದ ತಪ್ಪೆಂದು ಭಾವಿಸಿರಿ. ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಬೇಡುತ್ತೇನೆ.
ಮಂದ್ಯಾನ ಹೊತ್ತು ಸಂಧ್ಯಾ ಕಾಲಿಡುವ ದರಿದ್ರ ಸೊಳೆ ಮಕ್ಕಳ. ಚಕ್ರವರ್ತಿ, ಈ ಹಸುಳೆ ನಮಗೆ ಬಂದು ದೊರಕಿದೆ. ತಡ ಮಾಡದೆ ಅವನ ಕೈ ಕಾಲುಗಳನ್ನು ಮುರಿದು.
ಹಾಕು. ಅಂದರೆ ಇವರ ತಮ್ಮ ಬದ್ರಿ ಎಲ್ಲಿದ್ದರೂ ಬಂದೇ ಬರುತ್ತಾನೆ.
ಗೌಡ್ರೆ, ನೀವು ನಮಗೆ ತಿಳಿಸಿಕೊಡಬೇಕಾ? ಇಂಥ ನಾಯಿಗಳನ್ನು ನಾನು ಕಚ್ಚಿ ಕಚ್ಚಿ ತಿನ್ನುತ್ತೇನೆ.
ಗೌಡ್ರಿ, ಈ ಬಡವರ ಮೇಲೆ ಏಕೆ ನಿಮ್ಮ ಆಕ್ರೋಶ? ನೀವು ಹೇಳಿದಂತೆ ಕೇಳುತ್ತೇವೆ, ಇಲ್ಲವಾದರೆ ಈ ಊರು ಬಿಟ್ಟು ಹೋಗುತ್ತೇವೆ. ಆದರೆ ನಮ್ಮ ಕುಟುಂಬದ ಮೇಲೆ ಆಗಾಗ ಈ ರೀತಿ ಎರಗಿ ಬರಬೇಡಿ ಗೌಡ್ರಿ, ಎರಗಿ ಬರಬೇಡಿ.
ನೀನು ಊರು ಬಿಟ್ಟು ಹೋಗುವುದು ಬೇಡ. ಅದರ ಬದಲಾಗಿ ನಿನ್ನ ತಮ್ಮ ನನ್ನ ಮನೆ ಆಳಾಗಿ ದುಡಿಯಬೇಕು. ನಮ್ಮ ಹೊಲದ ಬಾಜುಕಿನ ಹೊಲ ನಿಮ್ಮದಾಗಬೇಕು. ಇದಕ್ಕೆ ನೀನು ಒಪ್ಪಿದರೆ ಮುಂದೆ ನಮ್ಮ ಒಪ್ಪಿಗೆ.
ನೋಡ್ರಿ ಅಪ್ಪ, ಇಲ್ಲೇ ಐತಿ ಗರ್ದಿ ಗಮ್ಮತ್ತ. ಗೌಡ್ರ ಹಂಗ ಬಾಂಡ್ ತಗೊಂಡ್ ಬರ್ಲೇನ್ರಿ ಮತ್ತ?
ಬೇಡಿ ಗೌಡ್ರೆ, ಬೇಡಿ. ಹಿರಿಯರ ಗಳಿಸಿದ ತುಂಡು ಆಸ್ತಿಯ ಮೇಲೆ ನಿಮ್ಮ ಕಣ್ಣು ಹಾಕಬೇಡಿ.
ಅಂದರೆ ನಿನ್ನ ಮಾತಿನ ಅರ್ಥ ಕೊಡುವುದಿಲ್ಲ ಅಂತಂದಂಗಾಯ್ತು.
ಹೌದು ಗೌಡ್ರಿ, ಹಿರಿಯರ ಗಳಿಸಿದ ಆಸ್ತಿಯನ್ನು ಬಿಟ್ಟು ಬೇರೆ ಏನಾದ್ರೂ ಕೇಳಿ ಗೌಡ್ರಿ, ಬೇಕಾದ್ರೆ ನನ್ನ ಪ್ರಾಣ ಕೊಡುತ್ತೇನೆ.
ನಿನ್ನ ಪ್ರಾಣ, ನಿನ್ನ ಪ್ರಾಣ ಕೊಡುವುದು ಬೇಡ. ಅದರ ಬದಲಾಗಿ ನಿನ್ನ ಹೆಂಡತಿ
ಸೀತಾಮಾತೆ ಅಂತಿರುವ ನನ್ನ ಹೆಂಡತಿಯ ಮೇಲೆ ಕಣ್ಣೇ ಇಲ್ಲ ಮಗನೇ, ನಿನ್ನ ಕಣ್ಣು.
ನಮ್ಮ ಈ ಗೌಡ್ರ ಎದೆ ಮೇಲಿನ ಅಂಗಿ ಹಿಡಿಯುವಷ್ಟು ಸೊಕ್ಕು ಬಂದಿತನಲೇ ಕುನ್ನಿ, ನಿನ್ನನ್ನು ಒದ್ದು ಬುದ್ಧಿ ಕಲಿಸುತ್ತೇನೆ. ಕಟ್ಟಿ ಹಾಕು ಈ ಬಡ ಸೂಳೆಯ ಮಗನನ್ನು.
ನಾನು ಅದನ್ನ ವಿಚಾರ ಮಾಡಕತ್ತೇನ್ರಿ ಗೌಡ್ರ. ನಾನು ಅದನ್ನ ವಿಚಾರ ಕಟ್ಟಿ ಹಾಕ್ಬೇಕಂತ ವಿಚಾರ ಮಾಡಿದೀನ್ರಿ. ಅಷ್ಟ್ರಾಗ ನೀವ ಕಟ್ಟಿ ಹಾಕಂದ್ರಲ್ಲ, ಅಷ್ಟ್ ಸಾಕ್. ನಾನು ಹ್ಯಾಂಗ್ ಕಟ್ಟಿ ಹಾಕ್ತೀನಿ ನೋಡ್ರಿ ಮಗನ.
ಚಕ್ರವರ್ತಿ, ನೀನೇ ಕಟ್ಟಿ ಹಾಕು ಈ ಬಡ ಸೂಳೆ ಮಗನನ್ನು. ಲೇ ತಿಪ್ಪ, ಕೊಡಲೇ ಆ ಚಾಟಿಯನ್ನು. ಲೇ.
ತಿಪ್ಪ, ಕೊಡಲೇ ಆ ಚಾಟಿಯನ್ನು ಚಕ್ರವರ್ತಿ ಕೈಯಲ್ಲಿ. ಆ ಚಾಟಿಯನ್ನು ಅನುಭವಿಸಾಗಲೇ ಬುದ್ಧಿ ಬರುತ್ತದೆ ಈ ಬಡ ಗುಂಡಿಗಳಿಗೆ.
ನಿಮ್ಮ ಮಾತಿನಂತೆ ಆಗಲಿ.
ತೋ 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 ತೋ, ಏನ್ ಬಡ್ತೀರಿ ತಂದೆವನ? ಮೊದಲ ಏನ್ ಬಿಡ್ತೀರಿ ತಂದೆವನ? ಸಾತ್ ಗಿತ್ತೈತ್ರಿ ಮಾರಾಯವ. ಮೊದಲ ಹಿಂಗ ಅದಾನು. ಆ ಸತ್ತಿರ್ಬಾರ್ದು, ಕೋಲ್ ಮುರ್ತಿರ್ಬಾರ್ದು, ಹಂಗ ಬಡ್ರಿ ನನ್ನ ಮಗನ.
ಒಂದು ವೇಳೆ ನಿನ್ನ ಶ್ರೀಮಂತಿಕೆ ಅಟ್ಟವಾಸವನ್ನು ತೋರಿಸಲು ಬಂದರೆ ನನ್ನ ತಮ್ಮ ಬದ್ರಿನ ಕುಕ್ಕಲು ಬಂದೇ ಬರ್ತಾನೆ ಕರೆ ಬಿಚ್ಚಿದ ಗರುಡನಾಗಿ.
ಏನಲೇ ಬಡವ, ನನ್ನ ಶ್ರೀಮಂತಿಗೆ ಬಗ್ಗೆ ಮಾತನಾಡಬೇಡಲೇ ನಾನಾಯಕ. ಏ ಚಕ್ರವರ್ತಿ, ತಾರ್ಲಿ ಆ ಚಾಟಿಯನ್ನು. ನೀನು ಸ್ವಲ್ಪ ರೆಸ್ಟ್ ತೆಗೆದುಕೋ. ನಾನು ಕೊಡುತ್ತೇನೆ ಈ ಬೋಳಿಯ ಮಗನಿಗೆ ಚಾಟಿ ಏಟನ್ನು. ಲೇ ಮಗನೇ, ನಾ ಕೊಡುವ ಚಾಟಿ ಏಟನ್ನು ಅನುಭವಿಸಿದಾಗಲೇ ಬುದ್ಧಿ ಬರ್ತದೆ. ಅಂದರೆ ಇವರ ತಮ್ಮ ಬದ್ರಿ ಎಲ್ಲಿದ್ದರೂ ಬಂದೇ ಬರುತ್ತಾನೆ. ಅನುಭವಿಸು ಮಗಳೇ. ನಾ ಕೊಡುವ
ಲೇ ಗೌಡ, ಲೇ ಕೆಟ್ಟ ಸೊಳೆ ಮಕ್ಕಳ್ರ, ಏನೂ ಅರಿಯದ ನಮ್ಮ ಅಣ್ಣನನ್ನು ಕರೆಸಿ ಮನ ಬಂದಂತೆ ಬಡಿಯುತ್ತಿದ್ದೀರಾ ಲುಚ್ಚಾನ ಮಕ್ಕಳ್ರ. ಈ ನಮ್ಮಣ್ಣನ ಮೇಲೆ ಎತ್ತಿದ ಈ ನಿನ್ನ ಕೈಗಳನ್ನು ಕತ್ತರಿಸದೆ ಬಿಡಲಾರೆ.
ಹೇ ಬದ್ರಿ, ಹೇ ಬದ್ರಿ, ಬೇಡಪ್ಪ ಬೇಡ. ಕೆಸರಿನ ಮೇಲೆ ಕಲ್ಲು ಎಸೆದರೆ ನಮಗೆ ಸಿಡಿತ ಹೊರತು ಬೇರೆಯವರಿಗೆ ಸಿಡಿಯುವುದಿಲ್ಲ. ಬೇಡ ಬಾರಪ್ಪ, ಹೋಗೋಣ.
ಏಕಣ್ಣ, ಏಕ ಬೇಡ. ಇಂಥವರನ್ನು ಹಾಗೇ ಬಿಟ್ಟರೆ ಬಡವರನ್ನು ಬಡಿದುಕೊಂಡು ತಿಂದು ಇವರದೇ ಆದ ಒಂದು ಕೆಟ್ಟ ಸಾಮ್ರಾಜ್ಯವನ್ನು ಕಟ್ಟುತ್ತಾರೆ.
ಈ ದುಷ್ಟ ಸುಳ ಮಕ್ಕಳು.
ಲೇ ಬದ್ರಿ, ಶಕ್ತಿ ಇದೆ ಎಂದು ಹೇಳಿ ಇತ್ತಿ ತೋರಿಸಲು ಹೋದರೆ ಮಗನೇ ಬೀಳುವುದು ನಿನ್ನ ಹೆಣ.
ಲೇ ಕೆಟ್ಟ ಸುಳ ಮಗನೇ, ಈ ಗೌಡನ ಮನೆ ಅಂಜಲ ತಿಂದು ಬದುಕುವ ನಾಯಿ ನೀನು. ನೀನು ನನಗೆ ಪ್ರಾಣದ ಭಯ ಹೇಳುವಲೇ ಕಿರುಬಾಕಿ ನನ್ನ ಮಗನೇ.
ಲೇ ಬದ್ರಿ, ಮಾತು ಮಾತಿಗೆ ಸೂಳೆ ಮಗನೆಂದು ಕರಿಬೇಡಲೇ ಕೆಟ್ಟ ಸೂಳೆ. ನಾನು ಯಾರಂತ ಗೊತ್ತಾ? ಈ ಸುತ್ತು ಹತ್ತು ಹಳ್ಳಿಯ ದಡಿ.
ಲೇ ಗೌಡ, ಬರೀ ಸುತ್ತು ಹತ್ತು ಹಳ್ಳಿಗೆ ದನಿ ಅಂತ ಮೆರೆದರೆ ಅಲ್ಲ, ಅದರ ನೀತಿ ನಿಯಮ ಧರ್ಮ ತಿಳಿದಿರಬೇಕು. ಅಂದಾಗ ಅಂದಾಗ ಸುತ್ತು ಹತ್ತು ಹಳ್ಳಿಯ ದನಿ ಅನ್ನುತ್ತಾರೆ. ಇಲ್ಲವಾದರೆ ಸುತ್ತು ಹತ್ತು ಹಳ್ಳಿಯ ಹಂದಿ ಎಂದು ಕರೀತಾರೆ.
ಮಗನೇ ಬದ್ರಿ,
ಲೇ ಗೌಡ, ಇದೇ ರೀತಿ ಬಡವರ ಹೊಟ್ಟೆ ಉರಿಸಿದ್ದೇ ಆದರೆ ಈ ಬಂಡರ ಗಂಡ ಸಂಡರ ಮಿಂಡ ಭದ್ರಿ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಿ ಈ ನಿನ್ನ ರುಂಡವನ್ನು ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ
ತುಂಬ ಮೆರವಣಿಗೆ ಮಾಡಿ ಕಡಿಯುತ್ತಾರೆ. ಹಾಗೆ ನಾನು ಟೈಮ್ ನೋಡಿ ಸೂಟ್ ಮಾಡುತ್ತೇನೆ.
ಲೇ ತಿಪ್ಪ, ರೆಡಿ ಮಾಡು ನಮ್ಮ ದಂಡ ಕೋಣವನ್ನು, ಕಡಿಯಲಿಕ್ಕೆ ಸಿದ್ಧರಾಗೋಣ, ಬನ್ನಿ ಹೋಗೋಣ.
ಆಯ್ತು ಬರ್ರಿ.
ಅಕ್ಕವಾದರ ತಂಗಿ ಸಿಗತಾಳ, ಡೌಟೇನ ಪಡಿಬ್ಯಾಡ್ರೋ, ಲವ್ ಮಾಡಂಗ ಮಾಡ್ರಿ. ಮೀಡಿ ಉಟ್ಟ ಮಿಡಕ್ಕಲಾರ್ಯಾಡ, ಮೀಡಿ ಉಟ್ಟ ಮಿಡಕ್ಕಲಾರ್ಯಾಡ, ಮನೆ ಮುರಿತಿರ್ತಾರೋ, ಲವ್ ನೋಡ್ಕೊಂಡ ಮಾಡ್ರಿ.
ತೋ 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 ನೋಡ್, ಏನ್ ಜನ ರೀ, ಏನ್ ದನ ರೀ ಅದನ್ನ. ಈ ಗಜಾನನ ಸರ್ಕಲ್ದಾಗ ಯಾರು ಇಲ್ಲ ಬಂದ್ರ ಎಷ್ಟ್ ದನ ರೀ, ಎಷ್ಟ್ ದನ.
ಲೇ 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 ಕಲ್ಯ, ಮುಂದಿದ್ದಾರಲ್ಲ ಜನ ಅದಾರ್ಲೇ ಮಗನ, ಅವ್ರಿಗೆ ಯಾಕೆ ದನ ಅಂತೀವೋ ಮಾರಾಯ?
ಅಲ್ಲ ಕರೆನ ಮಲ್ಯ, ಹಾಲಲೇ ಮಲ್ಯ, ಇವ್ರು ಜನ ಅನ್ನೋದು ದನ ಅನ್ನೋದು ನನಗೆ ಪಕ್ಕಾ ಗೊತ್ತಿಲ್ಲ. ಹಾಲಲೇ ಮಗನ, ನನ್ನ ಹುಡುಗಿಗೆ ನಾನು ಅವಸರ ಬರ್ಸ ಹೆಂಗಾರ ಮಾತಾಡತ್ತಾನ ಹೇಳಿ. ಅಲ್ಲ ಮಗನ, ನನ್ನ ತಲೆಗೆ ಹೊಳಿಲಿಲ್ಲ ಇದು.
ಅಲ್ಲಲೇ ಮಗನ, ನಾಲಿ ಹಂಗ ಹೋಯ್ತದೆ ಮಾತಾಡು ಮಾತಾಡ ಮಗ, ಸೋತ್ ಬಡ್ದ ಬೆಗ್ಗೆ ಹಂಗಿತಾನ ಈ ಗಜಾನನ ಸರ್ಕಲ್ದಾಗ. ಅಲ್ಲ, ಇಲ್ಲಿ ಏನ ಮಗನ ಅಂತದೈತಿ?
ತರ ತಮ್ಮ ಗಳೆ ತಡದ ಬಳಿ ಜಡ್ದಂಗ ಆತ. ಅಲ್ಲಲೇ ಮಗನ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಬಸ್ಸಿನಿಂದ ಬದಿರ್ತಾರ, ಓದಿಲ್ಲ ಮಗನ. ಅಯ್ಯೋ ಹಾಜಾಳ ಬರ್ರಿ ಯಪ್ಪ, ಏನ್ ಕೆಟ್ಟ ಹಾಸಿಡ್ರು. ಅಯ್ಯೋ ಮುರಿತ್ರು ಯಪ್ಪ, ನನ್ನ ಮುರಿತ್ರು. ಲೇ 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 ಕಬರಿಗೆ ಹೇಳಿ, ನನಗ ಬಂದ ನನಗ ಹಾಸಿ ನಂದ ಮುರಿದೆ ಲೇ ಹುಡುಗಿ. ನನ್ನ ಓಲ್ಡ್ ಫಿಗರ್ ಬರ್ತೈತ ನೋಡ್ಕೊತ ನಿಂತ್ರ ನಾವು ನಾಟ್ಯ ನನಗ ಬಂದ ನನಗ ಹಾಸಿ ನಂದ ಮುರಿದಿಟ್ಟಲ್ಲ ಹುಡುಗಿ.
ಲೋ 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 ಜೋಕ್ಮಾರ, ಒಂದ ಸವಣ ಅಲ್ಲಿದ್ರ ಚೀರಾಕತ್ತೀನಿ, ನಂದು ಕಿಲ್ಲ ದಾರಿ ಬಿಡು, ನಂದು ಕಿಲ್ಲ ದಾರಿ ಬಿಡು ಅಂತಂದು. ಅಲ್ಲ, ನೀನಾಗ್ಲೇ ಬಂದು ನನ್ನ ಸೈಕಲ್ ಕಾದು ಮತ್ ನನಗೆ ಎರಡು ಒಡದು ಕಾಟ ದಿಮಾಕ್ ಮಾಡ್ತೀಯಲ್ಲ. ತಡಿ ತಡಿ, ನಮ್ಮ ಅಪ್ಪನ ಕರ್ಕೊಂಡು ಬಂದು ಇಬ್ರಿಗೂ ಒದಿಸ್ತೀನಿ.
ಅಲ್ಲ ಅವನವನ ಏನ್ ಕೆಟ್ಟ ಚೀರ್ತಿಲ್ಲ ನೀ? ಅಲ್ಲ ನೋಡ್ ಕಮಲಾಚಾರ್ಯ, ನೀವು ಏನ್ ಹೊಡೆದ ತಿಟ್ಟು ಚೀರಾಕತ್ತೀರಿ?
ಅಲ್ಲ ಏನಲೇ ಕಲ್ಯ, ಇದೇನೋ ಐಕಿ ಹೊಡ್ದಾವು ಮುರ್ದಾವು ಅಂತಳ ಮಗನ, ನಾ ಅಂತ ಇದ್ರ ತೂಸ್ಯೋ.
ನೋಡ್ರಿ ಕಮಲಾಕ್ಷಿ ಅವ್ರ, ನಿಮ್ಮ ಎಲ್ಲಿ ಹೊಡೆದಾವ, ಏನ್ ಹೊಡೆದಾವ, ಎಂತಲ್ಲಿ ಹೊಡೆದೈತೆ ತಗದ್ ತೋರ್ಸ. ಹೊಡಿಬಾರ್ ಜಾಗದಾಗ ಹೊಡೆದಿದ್ರ ನಮ್ಮ ಚಿಕಿತ್ಸೆ ಶುರು ಮಾಡ್ತೀವಿ ಮತ್ತ.
ಲೋ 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 ಸಾಟಿ ಸುಧಾಮ್ನಂತವನ. ಅಲ್ಲ, ನಂದು ನನಗ್ ಹತ್ತಿದ್ರ ನಿಮ್ದು ನಿಮಗ್ ಹತ್ತೈತೆ. ನೀವು ನಾನು ಹೊಡ್ದಾವಂದ್ರ ಖುಷಿ ಪಡಾಕತ್ತೀರ. ತಡಿ ತಡಿ, ನಿಮ್ಮನ್ನ ಹಂಗ ಬಿಡಂಗಿಲ್ಲ. ನಮ್ಮ ಅಪ್ಪನ ಕರ್ಕೊಂಡು ಬಂದು ಊರ್ ಬೇವಿನ ಗಿಡ ಕಟ್ಟಿಸಿ ನಿಮ್ಮಿಬ್ಬರನ್ನು ಒದಿತೀನಿ. ಅವಾಗ ತೋರಿಸ್ತೀನಿ ನನ್ನ ಮೊಣಕಾಲ್ ಚಿಪ್ಪು.
ಓ ಇವನು ಅವನು ಅಡಿ ಮಲ್ಯ ಮೊಣಕಾಲ ಪಾಟ್ಯ ಅಂತಲೇ ಮಾರಯ್ಯ, ನಾ ಏನೋ ಬ್ಯಾರೇನೆ ತಿಳ್ಕೊಂಡಿದ್ದೆ.
ಲೇ ಕಲ್ಯ, ನನಗೂ ಇದ ಕಡತ್ನ್ಯಾಗ ತೋರ್ಸೋ ತೋರ್ಸೋ ಒಳಗಿದ್ದು. ಲೇ ಮಗಣ, ನಿಂದೇನ ಮಗನ ಅಂತದ್ ಮುರ್ದೈತಿ?
ಯಾ ನೆನಪು ಮಾಡಿ ಚಲೋ ಮಾಡಿದ ಮತ್ತ. ಈಗಿಲಿ ಈಕಿ ಸಲುವಾಗಿ ನಾನು ಸ್ವಂಟನ ಮುರಿದತ್ತ ಯಪ್ಪ, ಸ್ವಂಟನ ಮುರಿದತ್ತೆ.
ಏನೇನೇನ್ ಏನ್ ಹೇಳ್ತಿ? ನಿನ್ ಸೊಂಟ ಮುರ್ದೈತೆ? ಎಲ್ಲಿ ಮುರ್ದೈತೆ ತೋರಿಸ್ ನೋಡ್ತೀನಿ.
ಬರೇ ನೋಡಿದ್ರೆ ಗೊತ್ತಾಗೋದಿಲ್ಲ ಹುಡುಗಿ, ಮುಟ್ಟಿ ನೋಡ್ಬೇಕು, ಎಲ್ಲೆಲ್ಲಿ ಬಿಟ್ಟತ್ತಿ ಎಲ್ಲೆಲ್ಲಿ ಮುರಿದತ್ತನ್ನ ಗೊತ್ತಾಕತ್ತೆ.
ಹಂಗಾದ್ರ ಎಲ್ಲೈತಿ ತೋರಿಸು.
ಏ ಯಪ್ಪ ಯಪ್ಪ ಯಪ್ಪ, ಮುಟ್ಟಿ ಬೇಡ ನಿನ್ನ ಹೆಣ ಹೆತ್ರಿ ಮುಟ್ಟಿ ನಿನ್ನ ಕೈ ಅದಾವ ಏನು ಕರೆಂಟ್ ಗಿರೆಂಟ್ ಅದಾವ? ನೀ ಮುಟ್ಟನ ನನಗೆ ಹೆಂಗ ಹೆಂಗಾರ ಆಗಾಕತ್ತಲ್ಲ ಹುಡುಗಿ.
ಮತ್ತ ಈಗ ಏನ್ ಮಾಡಿದ್ರ ಆರಾಮಾಗತ್ತಂತಿದಿ?
ಲೇ ಮುಟ್ಟಿದ್ರ ಆರಾಮಾಗುದಿಲ್ಲ ಮಾರಾಯ.
ನೀ ಹಾಡ್ಬೇಕು, ನಾವು ಕುಣಿಬೇಕು.
ಮತ್ ಹಂಗಂದ್ರ ಬರ್ರಿ ಇಬ್ರು ಕೂಡಿ ಹಾಡೇ ಬಿಡುನು.
ಸರಳ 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 ಸರಸಕ್ಕೆ ಬಾರೆ ಸರಳ, ಸನಿಹಕ್ಕೆ ಬಾರೆ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಮುಟ್ಟುದಾಡುತ್ತು ಬಹಳ. ಚಂದ್ರಲೋಕದ ಸೈತು
ಏನ್ ಮಗಳಿಗೆ ಒಂದ್ ಸಣ್ಣ ಉಳಿವಲ್ದು, ಒಂದ್ ಗೊಂಡ್ ಉಳಿವಲ್ದು. ಅಲ್ಲ, ಈ ಮೂರ್ ಮೂಲಿ ದಾರಿ ನಿಂತ್ಕೊಂಡ ಏನ್ ಮಾಡಾಕತ್ಯಾಳ ಅಂತೀನ?
ಏ ಅಪ್ಪ, ನೀನು ಚಲೋ ಟೈಮಿಗೆ ಬಂದಿ ನೋಡು. ಇವ್ರಿಬ್ರು ಅದಾರಲ್ಲ ಸೇರಿ ನನ್ ಯಾಡೋ ಒಡದ್ ಬಿಟ್ರಪ್ಪ.
ಹೊಡ್ಕೊಂಡ್ಯಾ ಮಗಳ? ಸೋತಾತ್ ಬಿಡುವ. ವೆಂಕಟರಮಣ ಗೋವಿಂದ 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 ಉದೋ ಉದೋ. ಅಲ್ಲ ಮಗಳ, ತಾಯಿ ಮ್ಯಾಲ ಕೂದು ಉದೋ.
ನೋಡಪ್ಪ, ಅದು ನನ್ ಬ್ಯಾಡು ಒಡದ್ ಬಿಟ್ರಪ್ಪ.
ನಮಸ್ಕಾರ ರೀ ಮಾವಾರ, ಬಂದ್ರಿ? ಬಂದ್ ಬಿಟ್ಟಪ್ಪ ಮಂಗ್ಯಾ ಮಗ. ನಾಯ ನಾಯ ನಡಿಕ್ ಹೋಯ್ದ ಪುಲು ಪುದು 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 ಎದ್ದ. ನೋಡ್ರಿ ಮಾವ, ಇದ್ರಾಗ ನಮ್ದೇನು ತಪ್ಪಿಲ್ಲ, ಎಲ್ಲಾ ನಿನ್ನ ಮಗಳದೈತಿ. ಬೇಕಾರ ನಾ ಚಡ್ಡಿ ದೋಸ್ತ ಮಾಲ್ ಇರ್ತಾನೋ ಕೇಳಿ ನೋಡ.
ಏ ಮಗಣ, ಬಾಯಲ್ಲಿ ಯಾಕೆ ಒದರ್ತಿಲ್ಲ ಏ ಮಗಣ?
ಅಲ್ಲ, ಇವನ ಅವನ ಇವಂಗ ಏನ್ ಏನ್ ಹೇಳಿ ಮಳ್ಳ ಮಾಡ್ಬೇಕು? ಒಣಗಿದ ಕಬ್ಬಿನ ಸೂಟ್ನಂತ ಅವಂಗ. ನೋಡ್ರಿ ಮಾವಾರ, ನಾನು ಕಲ್ಯಾಕ ಕೂಡ ನಿಂತಿದ್ವ, ನಿನ್ನ ಮಗಳ ಆ ಕಡೆಯಿಂದ ಬಂದ ಪಸಕ್ಕ ಸಿಕ್ಸ್ಕೊಂಡ್ ಬರಕ್ಕ ಬಿಟ್ಟ ನೋಡ.
ಹೌದು ಮಗಳ, ಇವ್ರು ಹೇಳೋದು ಕರೆ ಐತೆ ಮಾತ್ರ.
ಇಲ್ಲ ಇಲ್ಲ ಇಲ್ಲಪ್ಪ, ಸೈಕಲ್ ತಗೊಂಡ್ ನಾ ಬರಾಕತ್ತಿದ್ನ್ಯಾ, ಸೈಕಲ್ ತಗೊಂಡು ನಾ ಬಿದ್ದೆ, ನನ್ನ ಮ್ಯಾಗ ಸೈಕಲ್ ಬಿದ್ದು ಅದ್ರ ಮ್ಯಾಗ ಇವ್ರಿಬ್ರು ಬಿದ್ರು ನೋಡಪ್ಪ.
ಚಲೋ ಮಾಡಿದ್ಯಾವ ಮಗಳ. ಅಲ್ಲ, ನಾನೇನ್ ಸಾಲಿ ಕಲಿಸಿ ಮಿಲಿಟ್ರಿ ಕಳಿಸ್ಬೇಕಂತ ಮಾಡಿದ್ದಲ್ವಾ ಮಗಳ? ನಿನ್ ಅಡ್ಡು ಮೊಣಕಾಲ ಹೊಡ್ಕೊಂಡೆ ಮಗಳ, ಎಲ್ಲಿ ಹೊಡ್ಕೊಂಡಿವ?
ನೋಡ್ ನೋಡಪ್ಪ.
ಎತ್ತು ಬೇಡ ಮಗಳ, ಎತ್ತು ಬೇಡ. ಅಲ್ಲಿ ಬಾ ಜ್ವಲ್ ಸೋರ್ಸ್ಕೊಂಡು ಹಂಗ ನೋಡಕತ್ಯಾವ ಇವನ್. ಎತ್ತು ಬೇಡ, ಎತ್ತು ಬೇಡ ನೀನು. ಹೌದು. ನಡಿಯ, ಮನೆ ಹೋಗೋಣೇನ? ಇಲ್ಲೇನಾಯ್ತು ಈ ಮಕ್ಕಳ ಜೋಡಿ?
ಏ ಮಾವ, ನಾನು ಬರ್ಲಿ ಅಲ್ಲಿ ಮನಿಗೆ ಮತ್ತ?
ಏ ಮಗಳ, ಅಲ್ಲೇನೈತಿ ನಿಂದು?
ಏನಿಲ್ಲ ಲೇ ಮಾವ, ನಿನ್ನ ಮಗಳ ಕಾಲಿಗೆ ಅರ್ಸನಾಕತ್ತು ಮಾರ.
ಏ ಮಗನ, ಆಕೆ ಏನ್ ಹಚ್ತೀನಿ? ಅರ್ಶಿನ ಅರ್ಶಿ ಮಗನ.
ಏ ಕಲ್ಲು ಮಲ್ಲು, ನೈನ್ ಹೋಗ್ ಬರ್ಲೆ, ಟಾಟ.
ಏ ಕಮಲಿ, ನೀ ಹೋದ್ರ ಹೋಗ್.
ನಡಿ.